Hi hello friends, welcome back to our channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ ಇಷ್ಟ ಆದರೆ ಕೊನೆಯಲ್ಲಿ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಫ್ರೆಂಡ್ಸ್ ನೋಡಿ, ನಾನು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಹಬ್ಬದ ಹಿಂದಿನ ದಿವಸದ ವ್ಲಾಗು. ಇವತ್ತು ಆ್ಯಕ್ಚುಲಿ ನಾವು ಊರಿಗೆ ಹೊರಡೋಣ ಅಂತ ಫುಲ್ಲು ರೆಡಿ ಮಾಡ್ಕೊಂಡಿದ್ದೀವಿ, ಅಂದರೆ ಪ್ರಿಪೇರ್ ಆಗಿದ್ದೀವಿ. ಯಾಕೆಂದರೆ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ನೀರು ಪ್ರಾಬ್ಲಮ್ ಜಾಸ್ತಿ ಇದೆ. ಇಲ್ಲಿ ಇದ್ಕೊಂಡು ತುಂಬ ಅಂದರೆ ಹಬ್ಬ ಅಂದರೆ ಕೆಲಸಗಳಿದ್ದೇ ಇರುತ್ತೆ ಅಲ್ವಾ. ನೀರು ಸ್ವಲ್ಪ ಪ್ರಾಬ್ಲಮ್ ಅಂದಾಗ ನಮಗೆ ಎಲ್ಲ ಕೆಲಸಗಳಿಗೂ ನೀರು ಬೇಕೇ ಬೇಕಾಗತ್ತೆ. ಹಾಗಾಗಿ ಅಟ್ಲೀಸ್ಟು ಪಾಪುಗೆ ಈ ಸತಿ ಸ್ಕೂಲ್ಗೆ ಹಾಕಿದ್ರೆ ಮತ್ತೆ ಮತ್ತೆ ಹೋಗೋಕ್ಕಾಗಲ್ಲ ಊರಿಗೆ. ಹಾಗಾಗಿ ಈ ಸತಿ ಎಲ್ಲ ಹಬ್ಬಗಳನ್ನ ಇನ್ನೇನು ಈ ವರ್ಷದಲ್ಲಿ ಈ ನೆಕ್ಸ್ಟು ಬರೋ ಹಬ್ಬಗಳ ಹೊತ್ತಿಗೆ ಪಾಪು ಸ್ಕೂಲ್ಗೆ ಹೋಗ್ತಿರ್ತಾಳೆ, ಹೋಗೋಕ್ಕಾಗಲ್ಲ. ಹಾಗಾಗಿ ಊರಲ್ಲಿ ಹಬ್ಬ ಮಾಡೋಣ, ಎಲ್ಲರೂ ಇರ್ತಾರೆ, ಲಹರಿ ಮತ್ತು ನಾಗಮಣಿ ಎಲ್ಲರೂ ಇರ್ತಾರೆ. ಹಾಗಾಗಿ ನಾಗಮಣಿನೂ ಇವತ್ತು ಬರ್ತಿದ್ದಾಳೆ ನಮ್ಮ ಜೊತೆ ಸಂಜೆ. ಅವಳು ಇವತ್ತು ಆಫೀಸ್ ಮುಗಿಸ್ಕೊಂಡು ಮಂಡೇ ನಮ್ಮ ಜೊತೆ ಬರಲಿಕ್ಕೆ ಹೊರಟಿದ್ದಾಳೆ. ಎಲ್ಲರೂ ಜೊತೆಯಲ್ಲಿ ಹೋಗೋಣ ಅಂತ. ಫ್ರೆಂಡ್ಸ್ ನೋಡಿ, ನಾನು ನಿನ್ನೆ ಹೋಗಿ ಶಾಪ್ ಮಾಡ್ಕೊಂಬಂದಿದ್ದು ಡ್ರೆಸ್ಸಸ್ಸು ಪಾಪು ಮತ್ತು ಲಹರಿ. ಲಹರಿಗೆ ಆ್ಯಕ್ಚುಲಿ ಯೆಲ್ಲೋ ಕಲರ್ ತೊಗೊಂಡಿದ್ದೀನಿ. ಅವಳಿಗೆ ಯೆಲ್ಲೋ ಚೆನ್ನಾಗಿ ಕಾಣುತ್ತೆ. ಅವಳು ಸ್ವಲ್ಪ ಕಲ್ಲರು ಡಲ್ಲಿರೋದ್ರಿಂದ, ಕಡಿಮೆ ಇರೋದ್ರಿಂದ ಚೆನ್ನಾಗಿ ಕಾಣುತ್ತೆ ಅಂತ ತೊಗೊಂಡಿದ್ದೀನಿ. ಮತ್ತು ಇವಳಿಗೆ ಬ್ಲೂ ತೊಗೊಂಡಿದ್ದೀನಿ ಪಾಪುಗೆ, ಬುಜ್ಜಿಗೆ. ಮತ್ತು ನನಗೆ ಒಂದು ಕುರ್ತಾ, ಇದು ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿ ಫ್ರೆಂಡ್ ಒಬ್ಬರು ಗಿಫ್ಟ್ ಕೊಟ್ಟಿದ್ದು, ಅಂದರೆ ನನಗೆ ಹಬ್ಬಕ್ಕೆ ಹಾಕು ಅಂತ. ನನಗೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ಹಬ್ಬ ಆದ ನಂತರ, ಅಂದರೆ ನಂದು ಬರ್ತಡೇನೂ ಕಮ್ಮಿ ಅಂದರೆ ಹತ್ರನೇ ಇದೆಯಲ್ಲ, ಅಂದರೆ ಹಬ್ಬ ಆಗಿ ನೆಕ್ಸ್ಟು ಡೇನೇ ಅಲ್ವಾ, ಹಾಗಾಗಿ ನಾನು ವೇರ್ ಮಾಡೋಣ ಆ ಟೈಮಲ್ಲಿ ಅಂತ ತೊಗೊಂಡಿದ್ದೀನಿ. ಹಬ್ಬಕ್ಕೆ ನಾರ್ಮಲಾಗಿ ನಾನು ಸ್ಯಾರಿ ಸ್ಟಿಚ್ ಮಾಡಲಿಕ್ಕೆ ಕೊಟ್ಟಿದ್ದೀನಿ. ಅದು ಇನ್ನೂ ನಾನು ತೊಗೊಂಬಂದಿಲ್ಲ, ಇವತ್ತು ಸಂಜೆ ಒಳಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾಕೆಂದರೆ 2 ಡೇಸಲ್ಲಿ ಬೇಗ ಹೊಲ್ಕೊಡಲ್ಲ ಯಾರು, ಬಟ್ ಅವರು ಗೊತ್ತಿರೋದ್ರಿಂದ ನಾನು ಬೇಗ ಹೊಲ್ಕೊಡ್ತೀನಿ ಅಂತ ಈಸ್ಕೊಂಡಿದ್ದಾರೆ. ಇವಾಗ ಹೋಗ್ತಾ ನಾನು ಅದನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗಬೇಕು. ಫ್ರೆಂಡ್ಸ್ ನೋಡಿ, ನಾನು ಕೆಲಸ ಮಾಡ್ಕೋತಾ ಇದ್ದೀನಿ, ಇವಳಿಲ್ಲಿ ಸ್ಪೆಕ್ಸ್ ಹಾಕ್ಕೊಂಡು ಅದರಲ್ಲೇ ನಾನು ನೀರು ಕುಡಿಬೇಕು ಅಂತ ನಾನು ಆ್ಯಕ್ಚುಲಿ ಪೈಪ್ ಗ್ಲಾಸ್ ಕೊಟ್ಟಿದ್ದೀನಿ, ಅದರಲ್ಲಿ ಅವಳು ಸರ್ಕಸ್ ಮಾಡೋದು. ನೋಡಿ ನಾನು ಹೇಗೆ ನೀರು ಕುಡಿತಾ ಇದ್ದೀನಿ ಅಂತ. ಅಂದರೆ ಅವಳು ಆಟಗಳು ನನಗೆ ಹೇಗಿದ್ದರೂ ವೀಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ, ಇವಳ್ದು ಸ್ವಲ್ಪ ಕ್ಯಾಪ್ಚರ್ ಮಾಡೋಣ ಅಂತ. ಫ್ರೆಂಡ್ಸ್ ನೋಡಿ, ಇವಳ ಹತ್ರ ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು, ಅಂದರೆ ಇವಳ ಹತ್ರ ಮಾತಾಡಿಕೊಂಡು ಅವಳನ್ನ ಆಟ ಆಡಿಸ್ಕೊಂಡು, ಹಾಗೆ ಮಧ್ಯದಲ್ಲಿ ನುಗ್ಗೆಕಾಯಿ ಸಾಂಬಾರು ಮಾಡಿದೆ. ನುಗ್ಗೆಕಾಯಿ ಇತ್ತು, ಯಾರೋ ಹೀಗೆ ಕೊಟ್ಟಿದ್ರು ನುಗ್ಗೆಕಾಯಿ, ಅದನ್ನು ಪೂರ್ತಿ ಸಾಂಬಾರು ಮಾಡಿದೆ. ಸಂಜೆ ನಾವು ಹೋಗೋದ್ರೊಳಗೆ ಊಟ ಮಾಡ್ಕೊಂಡು ಹೋಗೋಣ, ನೈಟು ಲೇಟ್ ಆದರೆ, ಏಕೆಂದರೆ ನಾಗಮಣಿ ಸಂಜೆ ಆಫೀಸ್ ಮುಗಿಸ್ಕೊಂಡು ಬರೋದು ಅಲ್ವಾ, ಹಾಗಾಗಿ ನಾನು ಲೇಟ್ ಆಗತ್ತೆ ಅಂತ ಮುಂಚೆನೇ ಮಾಡಿ ಇಟ್ಕೋತಿದ್ದೀನಿ. ಮಧ್ಯಾಹ್ನನೇ ಅಂದರೆ ತಿಂಡಿ ಆದ ನಂತರನೇ ಸಡನ್ನಾಗಿ ಮಾಡಿಟ್ಟು ಆಮೇಲೆ ನಾನು ಕೆಲಸ ಶುರು ಹಚ್ಕೋತೀನಿ. ಸ್ನಾನ ಮಾಡಿ ಮತ್ತು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಹೋದರೆ ನಾಳೆ ಈಸಿಯಾಗಿ ನಮ್ಮನೆಯವರು ಪೂಜೆ ಮಾಡ್ಕೋತಾರೆ. ಅವ್ರು ಬರೋದಿಲ್ಲ, ನಾನು ಪಪ್ಪು ಅಷ್ಟೇ ಹೋಗೋದು. ಹಾಗಾಗಿ ಅವರು ಈ ಆರಾಮಾಗಿ ಪೂಜೆ ಮಾಡ್ಕೋತಾರೆ, ಸ್ವಲ್ಪ ಲೇಟಾದರೂ ಅಂತ ನಾನು ಮಾಡಿದ್ದೀನಿ. ಪಾಪು ನೋಡಿ ಇಲ್ಲಿ ನಾನಲ್ಲಿ ಸಾಂಬಾರು ಮಾಡಲಿಕ್ಕೆ ನುಗ್ಗೆಕಾಯಿ ಹೆಚ್ಚಿಟ್ಕೊಂಡಿದ್ರೆ ನನಗೆ ನುಗ್ಗೆಕಾಯಿ ಬೇಕು ಅಂತ ತೊಗೊಬಂದು ಬುಕ್ಸ್ ಮೇಲೆ ಇಟ್ಕೊಂಡು ಆಟ ಆಡ್ತಿದ್ದಾಳೆ. ಈ ಥರ ತೀಟೆ ತುಂಟೆಗಳೆಲ್ಲ ನಾನು ಕ್ಯಾಪ್ಚರ್ ಮಾಡೋಕ್ಕೆ ತುಂಬ ಇಷ್ಟ. ತುಂಟತನ ಅಂತಾರಲ್ಲ, ಇದೆಲ್ಲ ಚೆನ್ನಾಗಿರುತ್ತೆ ಮಕ್ಕಳಲ್ಲಿ. ಮತ್ತು ತೀಟೆ ಅಂದರೆ ಆ ತಕ್ಷಣಕ್ಕೆ ಕೋಪ ಬರುತ್ತೆ, ಬೇಜಾರಾಗುತ್ತೆ, ಟೆನ್ಷನ್ ಆಗುತ್ತೆ, ಕೋಪ ಅಂದರೆ ತಲೆನೋವು ಬಂದುಬಿಡುತ್ತೆ. ಕಿಚ್ಚಿ ಹೇಳ್ತಾನೇ ಇರಬೇಕು, ಕೇಳೋದೇ ಇಲ್ಲ. ಆದರೂ ನನಗೆ ಇದೆಲ್ಲ ನೋಡ್ತಾಯಿದ್ರೆ ಏನೋ ಒಂಥರ ಖುಷಿ. ಅವಳು ವೀಡಿಯೋಸ್ ಅವಳಿಗೆ ತೋರಿಸ್ಬೇಕು ಅಂದರೆ ನಾವು ಈ ರೀತಿ ಕ್ಯಾಪ್ಚರ್ ಮಾಡಬೇಕಲ್ವ, ಅವಳಿಗೆ ಏನು ಅನಿಸುತ್ತೆ ಅಂತ. ಹಾಗಾಗಿ ನಾನು ಮಾಡಿದೆ. ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಬೇಗ ಇನ್ನೇನು ಟೈಮ್ ಆಗುತ್ತೆ, ಮತ್ತು ಪ್ಯಾಕಿಂಗ್ ಎಲ್ಲ ಮಾಡ್ಕೋಬೇಕಲ್ವ ಇನ್ನೂ ಚಿಕ್ಕ ಪುಟ್ಟದು ಏನಾದರೂ. ಹಾಗಾಗಿ ನಾನು ಬೇಗ ಸ್ನಾನ ಮಾಡಿ ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ದೇವ್ರ ಮನೆಲ್ಲ ಪೂರ್ತಿ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ನೋಡಿ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿ ನಾನು ರೆಡಿ ಮಾಡಿ ಇಟ್ಟು ಹೋದರೆ ನಮ್ಮ ಮನೆಯವ್ರಿಗೆ ಹೆಲ್ಪ್ ಆಗುತ್ತೆ. ಹಬ್ಬ ಅಂದರೆ ನಾವು ಕ್ಲೀನ್ ಮಾಡ್ಕೊಳ್ಳೇಬೇಕಲ್ವ. ನಾನು ಹಾಗೆ ಬಿಟ್ಟು ಹೋದರೆ ಅವರು ಮತ್ತೆ ಇನ್ನು ಲೇಟ್ ಆಗಿಬಿಡುತ್ತೆ. ಅವರು ಸ್ವಲ್ಪ ನಿಧಾನ, ನಾವಂದರೆ ಪದೇ ಪದೇ ಮಾಡಿ ಮಾಡಿ ಅಭ್ಯಾಸ ಇರುತ್ತೆ, ಹಾಗಾಗಿ ಫಾಸ್ಟಾಗಿ ಮಾಡ್ತೀವಿ. ಇವ್ರಿಗೆ ಸ್ವಲ್ಪ ನಿಧಾನ ಆಗುತ್ತೆ. ಹಾಗಾಗಿ ಮಧ್ಯಾಹ್ನ ಆಗಿಬಿಡುತ್ತೆ ಪೂಜೆ ಮಾಡೋಕ್ಕೆ ಅಂತ ನಾನು ಹಿಂದಿನ ದಿವಸನೇ ವಾಶ್ ಮಾಡಿ, ಅಂದರೆ ಸೋಮವಾರ ಅಲ್ವಾ, ಮಂಗಳವಾರ ಮತ್ತೆ ಕಳಸ ತೆಗೆದು ಪೂಜೆ ಮಾಡೋಕ್ಕಾಗಲ್ಲ, ಅಂದರೆ ವಾಶ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಹಬ್ಬಕ್ಕೆ ಇದ್ದಿದ್ರೂ ನಾನು ಸೋಮವಾರನೇ ಕ್ಲೀನ್ ಮಾಡ್ಕೋತಾ ಇದ್ದಿದ್ದು. ಯಾಕೆಂದರೆ ಹಿಂದಿನ ದಿವಸ ಕ್ಲೀನ್ ಮಾಡಿದ್ರೆ ಹಬ್ಬದ ದಿವಸ ನಮಗೆ ಈಸಿ ಆಗುತ್ತೆ. ಹಾಗಾಗಿ ಪೂಜೆಗಳ ಟೈಮಲ್ಲಿ, ಹಬ್ಬಗಳ ಟೈಮಲ್ಲಿ ದೇವ್ರ ಮನೆ ಕ್ಲೀನ್ ಮಾಡ್ತೀವಿ ಅಂದರೆ ಲೇಟ್ ಆದೇ ಆಗುತ್ತೆ. ಹಾಗಾಗಿ ನಾವು ಈ ರೀತಿ ಒಂದು ದಿವ್ಸಕ್ಕೆ ಮುಂಚೆ ಮಾಡಿಕೊಂಡ್ರೆ ನಮಗೆ ಅಂದರೆ ಹಬ್ಬದ ದಿವಸ ಹಿಂಸೆ ಆಗೋಲ್ಲ, ಅಂದರೆ ಬೇಗನೂ ಪೂಜೆ ಮಾಡ್ಬೋದು. ಹಾಗಾಗಿ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ದೇವ್ರಿಗೆ ಅಂದರೆ ಎಲ್ಲ ಕಡೆ ಬೊಟ್ಟು ಇಟ್ಟಿದ್ದಾಯಿತು. ಇವಾಗ ನಾನು ಬಾಗಿಲಿಗೆ ಸ್ವಸ್ತಿಕ್ಕು ಮತ್ತು ಓಮು ಶ್ರೀ ಈ ರೀತಿ ಕೆಲವೊಂದು ಸಿಂಬಲ್ಸು, ಅದೇನೋ ಡೋರು ಲುಕ್ಕಾಗಿರುತ್ತೆ. ಏನಾದರೂ ಒಂದು ಈ ರೀತಿ ಸಿಂಬಲ್ ಇದ್ದರೆ, ಆ ಸಿಂಬಲ್ ಇದ್ದರೆ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ ನಾನು ಮೈಂಡಲ್ಲಿ ಆ ಥರ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಹಾಗಾಗಿ ಆಗಾಗ ನಾನು ಈ ರೀತಿ ಅಂದರೆ ಆಗಾಗ ಅಂದರೆ ನಾನು ದೇವ್ರ ಮನೆ ಕ್ಲೀನ್ ಮಾಡಿದಾಗೆಲ್ಲ ಡೋರೂ ಅದ್ರ ಡೋರ್ ಮೇಲೆ ಈ ರೀತಿ ಬರೆದಿರೋದನ್ನು ಕ್ಲೀನ್ ಮಾಡಿ ಆಗ ನಾನು ಈ ರೀತಿ ಮೆನ್ಷನ್ ಅಂದರೆ ಬರೀತಾ ಇರ್ತೀನಿ, ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಹಾಗಾಗಿ ಫ್ರೆಂಡ್ಸ್ ನೋಡಿ, ನನ್ನ ಪೂಜೆ ಮುಗೀತು, ಅಡುಗೆದು ಎಲ್ಲ ಆಯಿತು, ಎಲ್ಲ ರೆಡಿ ಮಾಡಿದ್ದೀನಿ. ಪಾಪುಗೆ ಎಣ್ಣೆ ಹಾಕಿದ್ದೀನಿ ತಲೆಗೆ, ಅವಳು ಎಣ್ಣೆ ಹಾಕ್ಕೊಂಡಿದ್ದಾಳೆ. ಯಾಕಂದರೆ ನಾಳೆ ನಾಳೆ ಹೇಗಿದ್ರೂ ಎಣ್ಣೆ ಹಾಕ್ತೀವಿ, ಬಟ್ ಮುಂಚೆನೇ ಹಾಕಿದ್ರೆ ಸ್ವಲ್ಪ ತಂಪಾಗಿರುತ್ತೆ ಅಂತ. ಫುಲ್ಲು ಪ್ಯಾಕಿಂಗ್ ಆಗಿದೆ, ಫುಲ್ಲು ರೆಡಿಯಾಗಿದೆ ನೋಡಿ ಎಲ್ಲ. ಹಾಲಲ್ಲಿ ಮುದ್ದೆ ಮಾಡಿದೆ. ಅಲ್ಲಿಗೆ ನಾಗಮಣಿ ಬಂದಳು, ನಾಗಮಣಿನೂ ತಿಂತಾಯಿದ್ಲು. ಅವಳ ಜೊತೆ ನಾನು ತಿಂತೀನಿ ಅಂತ ಪಾಪುನೂ ತಿನ್ಕೋತಿದ್ದಾಳೆ. ಇಬ್ರದ್ದು ಊಟ ಆದ ತಕ್ಷಣ ನಂದು ಆಲ್ಮೋಸ್ಟ್ ಊಟ ಆಗಿತ್ತು. ಇಬ್ಬರು ಎಲ್ಲರೂ ಸೇರ್ಕೊಂಡು ಊಟ ಮಾಡಿ ಮತ್ತು ಇವಾಗ ನಮ್ಮ ರವಿ ಮತ್ತು ಹರಿ, ಅಂದರೆ ಬುಜ್ಜು ಅವ್ರ ಅಣ್ಣ ಮತ್ತು ನಾಗಮಣಿ ಅವ್ರ ಅಣ್ಣ, ಅಂದರೆ ನನಗೆ ತಮ್ಮ ಆಗಬೇಕು, ಇವರಿಬ್ಬರನ್ನೂ ವೆಯ್ಟ್ ಮಾಡಿದ್ವಿ ನೋಡಿ. ಇವರಿಬ್ಬರೂ ಲಾಸ್ಟ್ ಲೇಟ್ ಆಯಿತು ಬರೋದು. ಫೈನಲಿ ಬಂದರು ಇಬ್ಬರು. ಅವರಿಬ್ಬರು ಊಟ ಮಾಡಿಕೊಂಡು ಫುಲ್ಲು ಪ್ಯಾಕಿಂಗಿಗೆಲ್ಲ, ಅಂದರೆ ಐಟಮ್ಸ್ನೆಲ್ಲ ಕಾರಲ್ಲಿಟ್ಟರು. ಇವಾಗ ನಾವು ಹೊರಡಬೇಕು. ಇವರಿಬ್ಬರೇ ಇಟ್ಟಿದ್ದು. ಇವಳು ನನ್ನನ್ನು ಬಿಟ್ಟು ಹೋಗ್ತಾರೆ ಅಂತ ಫುಲ್ಲು ಕೋಪ ಮಾಡಿಕೊಂಡು ಅವ್ರ ಜೊತೆಯೇ ಇದ್ದಾಳೆ ನೋಡಿ. ಕಾರಲ್ಲಿ ಫುಲ್ಲು ಅವ್ರ ಜೊತೆನೇ ಕೂತ್ಲು, ಅವನ ಹತ್ರ ಹೋಗ್ತಾಳೆ ಡ್ರೈವಿಂಗ್ ಮಾಡಲಿಕ್ಕೆ. ಇನ್ನೇನು ಬೆಂಗಳೂರು ಹತ್ತತ್ರ ಬಿಟ್ವಿ, ಅಂದರೆ ಹೈವೇಲಿ ಇದ್ದೀವಿ, ಇನ್ನೇನು ಹೊರಡ್ತಾ ಇದ್ದೀವಿ. ಮತ್ತು ಅಂದರೆ ಆ್ಯಕ್ಚುಲಿ ಲೇಟ್ ಆಯಿತು ಹೊರಡೋದು ಮಾತ್ರ ಊರಿಗೆ. ನೋಡೋಣ, ಇನ್ನೇನು ಹತ್ತತ್ರ ಬ್ಯಾಂಗ್ಳೂರು ಬಿಟ್ಟು, ಅಂದರೆ ಟೋಲೆಲ್ಲ ಕ್ರಾಸ್ ಮಾಡಿ ಹೊರಟ್ವಿ ನೋಡಿ. ಇವಳು ಮಧ್ಯೆ ಮಧ್ಯದಲ್ಲಿ ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಡ್ರೈವ್ ಮಾಡ್ತೀನಿ ಮಮ್ಮ ಅಂತ ಫುಲ್ಲು ಖುಷಿಯಾಗಿ ಹೋಗ್ತಿದ್ದಾಳೆ. ಹಾರನ್ ನೋಡಿ, ಹಾರನ್ ಮಾಡೋದು, ಏ ಸೈಡ್ ಸೈಡ್ ಕೊಡಿ ಅಂತಾಳೆ ಮುಂದೆ ಹೋಗೋ ಗಾಡಿಗಳನ್ನೆಲ್ಲ. ಬಟ್ ಅವತ್ತು ನೈಟು 1 o'clock ಆಗಿದೆ, ಅಂದರೆ 12 ಗಂಟೆ 1 ಗಂಟೆ ಆದರೂ ರೋಡಲ್ಲಿ ವೆಹಿಕಲ್ಸ್ ಇದ್ದೇ ಇತ್ತು. ಏಕೆಂದರೆ ನೈಟೆಲ್ಲ ಜರ್ನಿ ಮಾಡೋರು ಇರ್ತಾರಲ್ವ ಊರಿಗೆ ಪಾಪ, ನಾಳೆ ಹಬ್ಬ ಅಂತ ತುಂಬಾ ವೆಹಿಕಲ್ಸ್ ಇತ್ತು. ಆದರೂ ನಾವು ಇರಲಿ ಪರವಾಗಿಲ್ಲ, ನಮಗೂ ಏನು ಬೇಜಾರಾಗ್ತಾ ಇರಲಿಲ್ಲ ಅಲ್ವಾ, ನಮಗೆ ಭಯ ಇರುತ್ತೆ ಅಷ್ಟೊತ್ತಲ್ಲಿ ಹೋಗೋದು, ನಮಗೂ ಏನು ಬೇಜಾರಾಗಿಲ್ಲ. ನೋಡೋಣ ನಾವು ಎಷ್ಟೊತ್ತಿಗೆ ತಲುಪ್ತೀವಿ ಅನ್ನೋದು ಇನ್ನೂ ಗೊತ್ತಿಲ್ಲ. ಹೋಗ್ತಾಯಿದ್ದೀವಿ ನಾವು, ನಿಧಾನಕ್ಕೆ ಹೋದ್ವಿ, ನೈಟ್ ಅಲ್ವಾ, ಹಾಗಾಗಿ. ಫೈನಲಿ ನಾವು ಬ್ಯಾಂಗ್ಳೂರು ಬಿಟ್ಟು ಪೂರ್ತಿ ಎಲ್ಲ ಸಿಟಿ ಎಲ್ಲ ದಾಟಿ ನಮ್ಮೂರಿಗೆ ಹತ್ತತ್ರ ಬಂದ್ವಿ. ಇನ್ನೇನು ನಮ್ಮೂರ ಹೈವೇಗೂ ಬಂದ್ವಿ ನೋಡಿ. ನಮ್ಮದು ಹೈವೇ ಪಕ್ಕದಲ್ಲೇ ಆ್ಯಕ್ಚುಲಿ ಮನೆ ಇರೋದು. ಹಾಗಾಗಿ ನಮ್ಮ ಹೈವೇಗೆ ಎಂಟ್ರಿ ಕೊಟ್ಟ ತಕ್ಷಣ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣುತ್ತೆ. ಹಾಗಾಗಿ ನಾನು ಸ್ವಲ್ಪ ಶೂಟ್ ಮಾಡಿದೆ. ಫೈನಲಾಗಿ ಇನ್ನೇನು ಹತ್ತತ್ರ ಬಂದಿದ್ದೀವಿ ಅಂದಾಗ ನಾನು ಲಾಸ್ಟಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ನಿದ್ದೆ ಫುಲ್ಲು ನಿದ್ದೆ ಬರ್ತಾಯಿದೆ, ಅಷ್ಟು ಲೇಟ್ ಆಯ್ತಲ್ವಾ, ಫುಲ್ಲು ನಿದ್ದೆ. ಅದರಲ್ಲೂ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಲ್ವ, ಎಂಡ್ ಮಾಡಲೇಬೇಕಲ್ವ, ಹಾಗಾಗಿ ನಾನು ವೀಡಿಯೋ ಶೂಟ್ ಮಾಡ್ತಾನೇ ಇದ್ದೆ. ಪಾಪು ಫುಲ್ಲು ನಿದ್ದೆ ಮಾಡ್ತಾಯಿದ್ಲು, ಅಂದರೆ ನಿದ್ದೆ ಬಂದ್ಬಿಟ್ಟಿತ್ತಲ್ವ, ನಿದ್ದೆ ಮಾಡ್ತಾಯಿದ್ಲು. ಅವಳಿಗೆ ನಿದ್ದೆ ಮಾಡೋಕ್ಕೆ ಟೈಮ್ ಇಷ್ಟನೂ ಇಲ್ಲ. ಫುಲ್ಲು ಊರು ಬರ್ತಾಯಿದೆ ಅಂದಾಗೆಲ್ಲ ನಾ ಮನೆಗೆ ಕರ್ಕೊಂಡು ಹೋದ್ಮೇಲೆ ಮಲಗಿಸ್ತೀನಿ ಇನ್ನೇನು ಅಂದಾಗ ಅವಳು ಬಂದು ಮಲಗಿದ್ದು. ಇಲ್ಲ ಅಂದರೆ ಅವಳು ಮಲಗ್ತಾನೆ ಇಲ್ಲ. ಫುಲ್ಲು ಅವ್ರ ಮಾವನ್ನು ಅವ್ರ ಅಣ್ಣನ ಹಿಡ್ಕೊಂಡು ಕೂತಿದ್ದಾಳೆ. ಫೈನಲಿ ನಾವು ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದು ಇನ್ನೇನು ಎಲ್ಲರೂ ಮಲಗಿಬಿಟ್ಟಿದ್ರು. ಲೈಟ್ಸ್ ಎಲ್ಲ ಆಫ್ ಆಗಿದೆ. ಊರಲ್ಲಿ ಯಾರೂ ಇದ್ದಿಲ್ಲ, ಎಲ್ಲರದು ಲೈಟ್ ಆಫ್ ಆಗಿ ಊರಲ್ಲಿ ಜಸ್ಟು ಬೀದಿ ಲೈಟ್ಗಳು ಮತ್ತು ಬೆಟ್ಟಕ್ಕೆ ನಾವು ಲೈಟ್ಸ್ ಹಾಕಿದ್ದೀವಲ್ಲ ಲಾಸ್ಟು ಊರಲ್ಲಿ ಊರಿನ ವ್ಲಾಗ್ಸ್ ಎಲ್ಲ ನಾನು ಶೇರ್ ಮಾಡಿದ್ದೀನಲ್ಲ, ಅದರಲ್ಲೆಲ್ಲ ಇದೆ ನೋಡಿ. ಮಧ್ಯರಾತ್ರಿ 1:30 ನಾವು ಬಂದಾಗ ಮನೆಗೆ. ಇವಾಗ ನಾವು ಟೆರೆಸ್ ಮೇಲೆ ಹೋಗಿ ಮಲಗ್ತಾ ಇದ್ದೀವಿ. ಟೆರೆಸ್ ಮೇಲೆ ಎಲ್ಲರೂ ಮಲಗಿದ್ದಿದ್ದು, ನಾವು ಹೋಗಿ ಅಲ್ಲೇ ಸ್ವಲ್ಪ ಮಲಗೋಣ, ತಣ್ಣಗಿರುತ್ತೆ ಗಾಳಿ. ಹಾಗಾಗಿ ಫ್ರೆಂಡ್ಸ್ ನೋಡಿ, ಇವತ್ತಿನ ವ್ಲಾಗ್ ಇಷ್ಟೇ. ನಾಳೆ ವ್ಲಾಗಲ್ಲಿ ನಿಮಗೆ ನಾನು ಸಿಗ್ತೀನಿ. ಹಬ್ಬದ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.